ನಾನು ಮಾಳೆಟಿರ ಕಾಳಯ್ಯ, ಕೃಷಿಕ ಹಾಗೂ ಸಾಮಾಜಿಕ ಕಾರ್ಯಕರ್ತ. ನಾನು ಇವತ್ತು ಮಾತನಾಡುವ ವಿಷಯ ಏನಂತ ಹೇಳಿದರೆ, ತಹಸೀಲ್ದಾರ್ ಆಫೀಸಲ್ಲಿ ಎಷ್ಟೋ ವರ್ಷಗಳಿಂದ ಇಲ್ಲೇ ಕೆಲಸ ನಿರ್ವಹಿಸಿಕೊಂಡು, ಒಂದು 20 ವರ್ಷದಿಂದ ಇಲ್ಲೇ ಸರ್ವಿಸ್ ಮಾಡಿಕೊಂಡಿರುವಂತಹ ಅಧಿಕಾರಿಗಳಿಂದ ರೈತರಿಗೆ ಬಹಳ ತೊಂದರೆ ಆಗ್ತಿದೆ. ರೈತರು ಹೋದ ಕೆಲಸ ಯಾವುದೂ ಆಗ್ತಿಲ್ಲ. ಇಲ್ಲಿ ಏನಿದ್ರು ಬ್ರೋಕರ್ಗಳ ಮುಖಾಂತರನೇ ಆಗಬೇಕು. ಬೆಳಿಗ್ಗೆ ಬಂದರೆ ಸಾರ್ವಜನಿಕರು ಯಾವುದೇ ಕೆಲಸ ಕಾರ್ಯಗಳಾಗದೆ ವಾಪಸ್ ಹೋಗ್ತಾರೆ. ಆದರೆ ಸಾಯಂಕಾಲ 6 ಗಂಟೆ ಮೇಲೆ ಬ್ರೋಕರ್ಸ್ಗಳಿಗೆ ವಿಶೇಷವಾಗಿ ಕಚೇರಿ ತೆರೆದು ಎಲ್ಲ ಕೆಲಸ ಕಾರ್ಯಗಳು ಮಾಡಿಕೊಡ್ತಾರೆ. ಮೊದಲು ಇಲ್ಲಿ ಹಲವು ವರ್ಷಗಳಿಂದ ಬೀಡು ಬಿಟ್ಟಿರುವ ಅಧಿಕಾರಿಗಳನ್ನು ವರ್ಗಾವಣೆ ಮಾಡದಿದ್ದಲ್ಲಿ ಶಾಸಕರಿಗೂ ಕೆಟ್ಟ ಹೆಸರು ಬರ್ತದೆ. ಅವರು ಎಷ್ಟೋ ಪ್ರಾಮಾಣಿಕವಾಗಿ ಕೆಲಸ ಕಾರ್ಯಗಳನ್ನು ರೈತರಿಗೆ ಮಾಡಿಕೊಡ್ಬೇಕು ಅಂತ ಹೇಳಿದರು, ಇವರು ಅದನ್ನು ಮಾಡಿಕೊಡಲು ಪ್ರೋತ್ಸಾಹ ನೀಡುವುದಿಲ್ಲ. ಎಲ್ಲ ಇವರು ಹಳೆ ಇದರಲ್ಲೇ ಮುಂದುವರಿತಾ ಇದ್ದಾರೆ. ದಯವಿಟ್ಟು ಶಾಸಕರು ಇದರ ಬಗ್ಗೆ ಗಮನ ಹರಿಸಿ ಈ ಹಳೆಯ ಅಧಿಕಾರಿಗಳನ್ನು ಮೊದಲು ವರ್ಗಾವಣೆಗೊಳಿಸಬೇಕು. ಮತ್ತು ಸರ್ವೆ ಇಲಾಖೆಯಲ್ಲಿ ಒಬ್ಬರೇ ಸರ್ವೇಯರ್ ಇದ್ದಾರೆ. ಅದರಿಂದ ಯಾವುದೇ ಸರ್ವೆ ಕಾರ್ಯಗಳು ಆಗ್ತಾ ಇಲ್ಲ. ಹೆಚ್ಚುವರಿ ಸರ್ವೆ ಅಧಿಕಾರಿಗಳನ್ನು ಇಲ್ಲಿಗೆ ನೇಮಿಸಿ ರೈತರಿಗೆ ಮತ್ತು ಸಾರ್ವಜನಿಕ ಉಪಕಾರವಾಗುವ ರೀತಿಯಲ್ಲಿ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿ ಈ ಶಾಸಕರು ಎಷ್ಟೇ ಅನುದಾನ ತಂದರೂ ಕೂಡ ಇಲ್ಲಿಯ ಅಧಿಕಾರಿಗಳು ಆಗಲಿ, ಹಳೆಯ ಕೆಲವು ಆ ಪಕ್ಷಾಂತರಿ ಪ್ರತಿನಿಧಿಗಳು ಯಾವುದೇ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸದೆ ಕೆಟ್ಟ ಹೆಸರು ತರುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ದಯವಿಟ್ಟು ಇದರ ಬಗ್ಗೆ ಶಾಸಕರು ಗಮನ ಹರಿಸಿ ಕ್ರಮ ಕೈಗೊಳ್ಳುವುದು ಉತ್ತಮ ಅಂತೇಳಿ ನಾನು ಸಾರ್ವಜನಿಕರ ಪರವಾಗಿ ಹಾಗೂ ಕೃಷಿಕರ ಪರವಾಗಿ ಕೇಳಿಕೊಳ್ತೇನೆ. ವಿರಾಜಪೇಟೆ ತಾಲೂಕು ತಹಸೀಲ್ದಾರ್ ಕಚೇರಿ ವಿಶೇಷವಾಗಿ ಭ್ರಷ್ಟಾಚಾರದಿಂದ ತುಂಬಿದೆ. ಇಲ್ಲಿ ಹಲವು ವರ್ಷಗಳಿಂದ ಇರುವ ಅಧಿಕಾರಿಗಳೇ ಕೈವಾಡ ಇದೆ. ಇವರನ್ನು ವರ್ಗಾವಣೆ ಮಾಡಲೇಬೇಕು ಅಂತೇಳಿ ನಾನು ಒತ್ತಾಯಿಸ್ತೇನೆ ಎಲ್ಲರ ಸಾರ್ವಜನಿಕರು ಮತ್ತು ಕೃಷಿಕರ ಪರವಾಗಿ. ಯಾವುದೇ ಕೆಲಸ ಕಾರ್ಯಗಳು ಅಲ್ಲಿ ಆಗ್ತಾ ಇಲ್ಲ. ಅದೇ ರೀತಿ ಸರ್ವೆ ಕಚೇರಿಯಲ್ಲೂ ಹಲವು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಕ್ಕಂಥ ಒಬ್ಬ ಅಧಿಕಾರಿ ಎಲ್ಲವನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡು ಅಲ್ಲಿ ಇರೋದೇ ಒಂದು ಸರ್ವೇರು, ಯಾವುದೇ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳದಂತೆ ನಡೆದುಕೊಳ್ತಿದ್ದಾರೆ. ದಯವಿಟ್ಟು ಇದರ ಕಡೆ ಗಮನ ಹರಿಸಿ ಶಾಸಕರು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ವಿನಂತಿಸಿಕೊಳ್ತೇವೆ.
ನಾನು Ramesh Mayamudi, All India Dalit Rights ಮೂವ್ಮೆಂಟ್ನ ರಾಜ್ಯ ಉಪಾಧ್ಯಕ್ಷನಾಗಿದ್ದೀನಿ. ವಿರಾಜಪೇಟೆ ತಾಲೂಕಿಗೆ ಸುಮಾರು 10 ವರ್ಷಗಳ ಹಿಂದೆ ಒಂದು ಅಂಬೇಡ್ಕರ್ ಭವನ ಮಂಜೂರಾಗಿದ್ದು, ಸುಮಾರು 10 ವರ್ಷಗಳಿಂದಲೂ ಈ ಕಾಮಗಾರಿ ನಡೀತಾನೇ ಇದೆ. ಇದರ ಉದ್ಘಾಟನೆ ಭಾಗ್ಯ ಇನ್ನೂ ಕಾಣಲಿಲ್ಲ. ಸರ್ಕಾರ ಈ ಎಚ್ಚೆತ್ಕೊಂಡು ಈ ಕೂಡಲೇ ಅಂಬೇಡ್ಕರ್ ಭವನದ ಉದ್ಘಾಟನೆ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಅಲ್ಲಿ ಅಂಬೇಡ್ಕರ್ ಭವನದ ಹತ್ತಿರದಲ್ಲಿ ವಾಹನಗಳ ಪಾರ್ಕಿಂಗ್ ಬಹಳ ಅವ್ಯವಸ್ಥೆ ಆಗ್ತಾ ಇದೆ. ಅಲ್ಲಿ ವಾಹನ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳ್ತೀನಿ. ವಿರಾಜಪೇಟೆ ತಾಲೂಕು ಆಡಳಿತ ಕಚೇರಿ ಕೆಲವೊಂದು ಭಾಗಗಳು ಕಚೇರಿಗಳು ಮೇಲಂತಸ್ತಿನಲ್ಲಿರೋದ್ರಿಂದ ಅಲ್ಲಿ ಮೇಲ್ಗಡೆ ಹೋಗಲಿಕ್ಕೆ ವಿಕಲಚೇತನರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಅವರಿಗೆ ಮೇಲ್ಗಡೆ ಹೋಗಲಿಕ್ಕೆ ಸರ್ಕಾರ ಆ ಆ ಕಚೇರಿಯ ಬಿಲ್ಡಿಂಗ್ನಲ್ಲಿ ಒಂದು ರ್ಯಾಂಪ್ ಅಥವಾ ಲಿಫ್ಟನ್ನು ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾನು ಈ ಕೂಡಲೇ ಕೇಳ್ಕೊಳ್ತಾ ಇದ್ದೀನಿ, ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈಗಾಗಲೇ ವಿಧಾನಸಭಾ ಕ್ಷೇತ್ರಕ್ಕೆ ಆಯ್ಕೆಯಾಗಿ ಬಂದಿರತಕ್ಕಂಥ ನಮ್ಮ ಜನಪ್ರಿಯ ಶಾಸಕರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರು ಕೂಡ ಹಲವಾರು ಸಾರ್ವಜನಿಕರಿಂದ ಪುಕಾರುಗಳು ಬರ್ತಾ ಇದೆ. ಇದಕ್ಕೆ ಮಧ್ಯವರ್ತಿಗಳ ಹಾವಳಿ ಮತ್ತು ಇನ್ನೂ ಕೂಡ ಕೆಲಸಗಳು ಕಾರ್ಯಗಳು ನಡೀತಾ ಇಲ್ಲ. ಈ ಒಂದು ವೇಗವ ಹೆಚ್ಚಿಸಬೇಕು. ಮಧ್ಯವರ್ತಿಗಳು ಮತ್ತು ಸರ್ಕಾರಿ ಕಚೇರಿಗಳಲ್ಲಿರ್ತಕ್ಕಂಥ ಭ್ರಷ್ಟಾಚಾರ ಇವುಗಳ ಬಗ್ಗೆ ಅಲ್ಲಿಯ ಇರ್ತಕ್ಕಂಥ ಅಲ್ಲೇ ಉಳ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ಇನ್ನೂ ಕೂಡ 10 ವರ್ಷ 15 ವರ್ಷ ಕಳೆದ್ರು ಸರ್ವೆ ಕಚೇರಿಗಳಲ್ಲಿ ಇತರ ಕಚೇರಿಗಳಲ್ಲಿ ಇವ್ರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು. ಭ್ರಷ್ಟಾಚಾರಕ್ಕೆ ಕಡಿವಾಣ ಬೇಕು. ನಗರ ಮತ್ತು ಪಟ್ಟಣ ಪಂಚಾಯಿತಿಗಳಲ್ಲಿ ಚರಂಡಿಗಳಲ್ಲಿ ಹೂಳು ತುಂಬಿಕೊಂಡಿದೆ, ಸ್ಲ್ಯಾಬ್ಗಳು ಹೋಗಿವೆ, ಇವುಗಳನ್ನೆಲ್ಲ ಶುಚಿತ್ವಗೊಳಿಸಬೇಕು ಕೂಡಲೇ. ಕಾಯಿಲೆಗಳು ಹರಡ್ತಕ್ಕಂಥ ಒಂದು ಸಂದರ್ಭ ಕೂಡ ಈಗಾಗಲೇ ಕೇಳಿ ಬರ್ತಾ ಇದೆ. ನೀರಿನ ಕೊರತೆ, ಸಂಪೂರ್ಣ ನೀರಿನ ಕೊರತೆ, ಎಲ್ಲ ವಾರ್ಡ್ಗಳಿಗೆ ನೀರು ಸರಿಯಾಗಿ ಬರ್ತಾ ಇಲ್ಲ. ಅದರಲ್ಲೂ ಕೆಲವು ವಾರ್ಡ್ಗಳಿಗೆ 2 ದಿನ 3 ದಿನಕ್ಕೊಂದ್ಸಲ ಅದು ಸಮಸ್ಯೆ ಇದೆ. ಹಾಗೆ ಆದ್ದರಿಂದ ವಿರಾಜಪೇಟೆ ನಗರದಲ್ಲಿ ಜನಪ್ರಿಯ ಶಾಸಕರು ಆಯ್ಕೆ ಆದರೂ ಕೂಡ ಕಾಮಗಾರಿಗಳು ಸ್ಲೋ ಆಗಿ ಜನರ ಮನಸ್ಸಲ್ಲಿ ಒಂದು ರೀತಿ ಒಂಥರ ಅಸಮಾಧಾನದ ಹೊಗೆ ಇದೆ. ಯಾಕಂದರೆ ಇಷ್ಟು ಆಯ್ಕೆ ಮಾಡಿ ಬಂದಂಥ ಒಳ್ಳೆ ಶಾಸಕರು ಇರುವಾಗಲೂ ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಅಧಿಕಾರಿಗಳಿಂದ ಅಂತೇಳಿ ಜನಮಾನಸದಲ್ಲಿ ಒಂದು ಕೆಟ್ಟ ಅಭಿಪ್ರಾಯ ಮೂಡೋಕ್ಕಿಂತ ಮೊದಲೇ ಎಚ್ಚೆತ್ಕೊಂಡು ಶಾಸಕರು ಎಚ್ಚೆತ್ತಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ ಈ ಮೂಲಕ.
ವಿರಾಜಪೇಟೆ ತಾಲೂಕು ಆಡಳಿತ ಕಚೇರಿ ಕೆಲವೊಂದು ಭಾಗಗಳು ಕಚೇರಿಗಳು ಮೇಲಂತಸ್ತಿನಲ್ಲಿರೋದ್ರಿಂದ ಅಲ್ಲಿ ಮೇಲ್ಗಡೆ ಹೋಗಲಿಕ್ಕೆ ವಿಕಲಚೇತನರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಅವರಿಗೆ ಮೇಲ್ಗಡೆ ಹೋಗಲಿಕ್ಕೆ ಸರ್ಕಾರ ಆ ಕಚೇರಿಯ ಬಿಲ್ಡಿಂಗ್ನಲ್ಲಿ ಒಂದು ರ್ಯಾಂಪ್ ಅಥವಾ ಲಿಫ್ಟನ್ನು ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾನು ಈ ಕೂಡಲೇ ಕೇಳ್ಕೊಳ್ತಾ ಇದ್ದೀನಿ, ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಾನು ಈ ಮೂಲಕ ಸಂಬಂಧಪಟ್ಟವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇದೇ ರೀತಿ ಮುಂದುವರೆದರೆ ನಾವು ಮುಂದಿನ ದಿನಗಳಲ್ಲಿ ರೈತರು ಮತ್ತು ಸಾರ್ವಜನಿಕರು, ಇತರ ಸಂಘ ಸಂಸ್ಥೆಗಳು ಹಾಗೂ ವಿಕಲಚೇತನರು ಎಲ್ಲರೂ ಸೇರಿ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ. ಇದಕ್ಕೆ ಈಗಾಗಲೇ ಎಲ್ಲರೂ ಇದರ ಬಗ್ಗೆ ಅಸಮಾಧಾನಗೊಂಡಿರುವುದರಿಂದ ತಾವುಗಳು ಇತ್ತ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇನೆ.